ಹುಕ್ಕೇರಿಯ ಪ್ರತಿಷ್ಠಿತ ನಗರ ಜಯನಗರ ಮತ್ತು ಬಸವ ಕಾಲೋನಿಯಲ್ಲಿ ಜಲಮಂಡಳಿಯವರು ಪೈಪ್ಲೈನ್ ಅಳವಡಿಸಿದ್ದು ರಸ್ತೆ ಹದಗೆಟ್ಟ ಕಾರಣ ಬಹಳಷ್ಟು ತೊಂದರೆ ಉಂಟಾಗಿದೆ. ನಗರದ ಶಾಲಾ ಮಕ್ಕಳಿಗೆ ಮತ್ತು ವಯಸ್ಸಾದ ವೃದ್ಧರಿಗೆ ಹಾಗೂ ದಿನನಿತ್ಯ ತಹಸೀಲ್ದಾರ್ ಕಚೇರಿಗೆ ಬರುವಂತಹ ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆಯಾಗುತ್ತಿದ್ರು ಕೂಡ ಜಲಮಂಡಳಿಯವರು ಮಾತ್ರ ಕ್ಯಾರೆ ಎನ್ನುತ್ತಿಲ್ಲ. ಈ ವಿಷಯವನ್ನ ಪುರಸಭೆ ಸದಸ್ಯರಿಗೆ ಮತ್ತು ಜಲಮಂಡಳಿಯವರಿಗೆ ತಿಳಿಸಿದ್ರು ಕೂಡ ಇತ್ತ ಕಡೆ ಗಮನ ಹರಿಸ್ತಾ ಇಲ್ಲ ಅಂತ ಜಯನಗರ ಮತ್ತು ಬಸವ ಕಾಲೋನಿ ನಗರ ನಿವಾಸಿಗಳು ನಮ್ಮ ಮಾಧ್ಯಮದ ಮುಖಾಂತರ ಮನವಿ ಮಾಡಿಕೊಂಡಿದ್ದಾರೆ. ಏನಾದರೂ ಸಂಬಂಧಪಟ್ಟ ಇಲಾಖೆಯವರು ಈ ಸಮಸ್ಯೆಯನ್ನ ಬಗೆಹರಿಸುತ್ತಾರೆಯೇ ಎಂಬುದನ್ನ ಕಾದು ನೋಡಬೇಕಿದೆ.
ಸರ್ ಹೇಳ್ರಿ, ಏನು ಪ್ರಾಬ್ಲಮ್ ಸರ್ ನಿಮ್ದು?
ಹ್ಞೂ ಹುಕ್ಕೇರಿಯಲ್ಲಿ ಬೆಳೆಯುತ್ತಿರುವಂಥ ಹುಕ್ಕೇರಿಯಲ್ಲಿ ಈ ಜಲಮಂಡಳಿಯವರು ಮಾಡ್ತಕ್ಕಂಥ ಪೈಪ್ಲೈನ್ ಕೆಲಸದಲ್ಲಿ ಸಾರ್ವಜನಿಕರಿಗೆ ರಸ್ತೆಯಲ್ಲಿ ಭಾಳಷ್ಟು ತೊಂದರೆ ಆಗ್ತಾಯಿದೆ. ಇಲ್ಲಿ ತಾಲೂಕಾ ಅಧಿಕಾರಿಗಳು ಇದರ ಸಮೀಪ, ಜಯನಗರದ ಸಮೀಪ ಇದ್ದರೂ ಸಹಿತ ರಸ್ತೆಗಳು ಅವ್ಯವಸ್ಥೆಯನ್ನು ನೋಡಿ ಕಣ್ಣಿಗೆ ಕಾಣದಂಥ ರೀತಿಯೊಳಗೆ ನಡೆದುಕೊಳ್ತಾ ಇದ್ದಾರೆ. ಪುರಸಭೆ ಅಧಿಕಾರಿಗಳಿಗೆ ತಿಳಿಸಿದ್ರು ಸಹಿತ ಯಾರೂ ಬರ್ತಾ ಇಲ್ಲ. ಇಲ್ಲಿ ಎಲ್ಲ ಸರ್ಕಾರಿ ಅಧಿಕಾರಿಗಳು ಈ ರಸ್ತೆಯಲ್ಲಿ ಅಡ್ಡಾಡ್ತಾ ಇದ್ದರೂ ಸಹಿತ ಶಾಲಾ ಮಕ್ಕಳಿಗೆ ಮತ್ತು ಇಲ್ಲಿ ಇರುವಂಥ ಜನರಿಗೆ ಹೋಗಲಿಕ್ಕೆ ಬರಲಿಕ್ಕೆ ಭಾಳಷ್ಟು ಅಡಚಣೆ ಆಗ್ತಾ ಇದೆ. ಈ ರಸ್ತೆ ಮಳೆಯಲ್ಲಿ ಭಾಳಷ್ಟು ತೊಂದರೆ ಇದ್ದದಕ್ಕಿಂತಲೂ ಹೆಚ್ಚು ತೊಂದರೆ ಆಗಿದೆ. ಅದಕ್ಕೆ ಸಾರ್ವಜನಿಕರು ಸಾಕಷ್ಟು ಸಲ ಮನವಿ ಕೊಟ್ಟರು ಸಹಿತ ಯಾರೂ ಮೇಲಾಧಿಕಾರಿಗಳು.
ಏರಿಯಾ ಹೇಳಿ.
Basava colony, Jayanagar, tahsildar office, Vidhana Soudha near, ಅದು ಹತ್ತಿರ ಇರುವಂಥ ರಸ್ತೆ. ಇಲ್ಲಿ ಭಾಳಷ್ಟು ಜನ ರಹವಾಸಿಗಳಾಗಿದ್ದು ಅವರಿಗೆ ಹೋಗಲಿಕ್ಕೆ ಶಾಲಾ ಶಾಲಾ ಮಕ್ಕಳಿಗೆ ಭಾಳಷ್ಟು ತೊಂದರೆ ಆಗ್ತಾಯಿದೆ. ಯಾವ ಮೇಲಾಧಿಕಾರಿಗಳಿಗೆ ಮನವಿ ಕೊಟ್ಟರು, ವಾರ್ಡ್ ಪ್ರತಿನಿಧಿಗೆ ವರದಿ ಕೊಟ್ಟರು, ಯಾವ ಅಧಿಕಾರಿಗಳು ಎತ್ತು ಗಮನ ಹರಿಸ್ತಾ ಇಲ್ಲ. ಅದಕ್ಕಾಗಿ ತಕ್ಷಣ ಈ ರಸ್ತೆಯನ್ನು ಅವರು ಪರಿಶೀಲಿಸಿ ಇದಕ್ಕೆ ಸೂಕ್ತವಾದಂಥ ಒಂದು ಕ್ರಮವನ್ನು ಬೇಗನೆ ಕೈಗೊಳ್ಳಬೇಕು. ಇಲ್ಲಿ ಆಗ್ತಕ್ಕಂಥ ತೊಂದರೆಯನ್ನು ಗಮನಿಸಿ ಆ ಮೇಲಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಬೇಕಂತ ತಿಳ್ಕೊಂಡು ನಾಗರಿಕರ ಪರವಾಗಿ, ಜಯನಗರ ಹುಕ್ಕೇರಿ ಪರವಾಗಿ ತಾವೆಲ್ಲ ತಮ್ಮಲ್ಲಿ ಏನು ವಿನಂತಿಗೊಳಿಸ್ತಾ ಇದ್ದೇವೆ. ಅದಕ್ಕಾಗಿ ಜಲಮಂಡಳಿಯವರಿಗೂ ಈಗಾಗಲೇ ಹೇಳಿದ್ದೇವೆ. ಅವರು ಈ ಕೆಲಸ ತಾತ್ಕಾಲಿಕವಾದರೂ ರಸ್ತೆ ಮಾಡಿಕೊಡ್ರಿ ಅಂತ ತಿಳ್ಕೊಂಡು ಹೇಳ್ತಾ ಇದ್ದೇವೆ. ಅವರು.
ನಮ್ಮ ಪುರಸಭೆ ಅಧಿಕಾರಿಗಳು ಇದಕ್ಕೆ ಗಮನ ಹರಿಸ್ತಾ ಇಲ್ಲ. ಇದನ್ನು ಮೇಲಾಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಬೇಕಂತ ತಿಳ್ಕೊಂಡು ನಮ್ಮ ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ತಾ ಇದ್ದೇನೆ.
ಸರ್, ಈ ರಸ್ತೆಗೆ ಅಂಟ್ಕೊಂಡಂಥ ನಗರಗಳು ಯಾವ್ಯಾವ?
ಈ ರಸ್ತೆಗೆ ಅಂಟಿಸಿಕೊಂಡಂಥ ಖುಷಿ ಕಾಲೋನಿ, ಜಯನಗರ, ಬಸವ ಕಾಲೋನಿ, ಮುಖ್ಯವಾಗಿ ತಹಸೀಲ್ದಾರ್ ವಿಧಾನಸಭೆಯ ಅಧಿಕಾರಿಗಳು ದಿನನಿತ್ಯ ಓಡಾಡ್ತಾ ಇದ್ದಾರೆ.
ಬಸವ
ಅದಕ್ಕೆ ಅದಕ್ಕೆ ಪ್ರಮುಖವಾದಂಥ ಅಧಿಕಾರಿಗಳು ಮುಂದೆ ನಮ್ಮ ಏರಿಯಾದಲ್ಲೇ ತಾಲೂಕಾ ಉನ್ನತ ಅಧಿಕಾರಿಗಳು ರಹವಾಸಿಗಳಾಗಿದ್ದಾರೆ. ಅವರು ದಿನನಿತ್ಯ ಓಡಾಡ್ತಾ ಇದ್ದಾರೆ. ಪೊಲೀಸ್ ಅಧಿಕಾರಿಗಳಾಗಲಿ, ಸಬ್ ರಿಜಿಸ್ಟರ್ಗಳಾಗಲಿ, ಅವರು ಇಲ್ಲಿ ವಾಸವಿದ್ದು ಅವ್ರಿಗೂ ದಿನನಿತ್ಯ ತಮ್ಮ ಆಫೀಸಿಗೆ ಕೆಲಸಕ್ಕೆ ಹೋಗ್ಲಿಕ್ಕೂ ತೊಂದರೆ ಆಗ್ತಾ ಇದೆ.
ಈ ರಸ್ತೆಯಲ್ಲಿ ನಡೆದಾಡೋತ್ನಾಗ ಏನಾದರೂ ಮಕ್ಕಳಿಗಾಗಲಿ ಅಥವಾ ಜನ ನಾಗರಿಕರಿಗಾಗಲಿ ಏನಾದ್ರು
ಮಕ್
ಸಾಕಷ್ಟು ಜನರಿಗೆ ತೊಂದರೆ ಆಗಿದೆ.
ತೊಂದರೆ ಆಗಿದೆ?
ಭಾಳಷ್ಟು ಜನ ಇಲ್ಲಿ ತೊಂದರೆ ಆಗ್ಯದ. ಬಿದ್ದಾರು, ವಯಸ್ಸಾದ ವೃದ್ಧರು ಅವರೆಲ್ಲ ಇಲ್ಲಿ ಅಡ್ಡಾಡುವ ಹೊತ್ನ್ಯಾಗ ಬಿದ್ದು ಪೆಟ್ಟು ಮಾಡ್ಕೊಂಡಿದ್ದಾರೆ, ತೊಂದರೆ ಆಗ್ಯದ.
ಶಾಲಾ ಮಕ್ಕಳು ದಿನ
ಶಾಲಾ ಮಕ್ಕಳಿಗಂತೂ ದಿನನಿತ್ಯ ಭಾಳಷ್ಟು ಕಿರುಕುಳ ಆಗ್ಯದ. ಇಲ್ಲಿ ನರ್ಸರಿ ಸ್ಕೂಲ್ ಆಗಲಿ, ಆ ಸ್ಕೂಲಿಗೆ ಹೋಗುವಂಥ ಬಸ್ಗಳಾಗಲಿ ಅಲ್ಲಿ ಬರಲಿಕ್ಕೆ ಭಾಳಷ್ಟು ತೊಂದರೆ ಆಗ್ಯದ. ದಿನನಿತ್ಯ ಕಾಯಕಕ್ಕೆ ಭಾಳಷ್ಟು ತೊಂದರೆ ಆಗ್ಯದ.
ಈ ನಗರದ ಪ್ರಮುಖ ರಸ್ತೆ ಸರ್ ಇದು, ಆ ತಾಲೂಕು ಆಡಳಿತ ಕಚೇರಿ ರಸ್ತೆ ಇದೆ.
ತಾಲೂಕಾ ಹೌದೌದು,
ಇಲ್ಲಿ ತಾಲೂಕು ಆಡಳಿತ ಅಧಿಕಾರಿಗಳು ಈ ರಸ್ತೆಯಲ್ಲಿ ಸಾಗ್ತಾ ಇದ್ರು ಕೂಡ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ.
ತೊಗೊಂಡು
ತಗೊಂಡಿಲ್ಲ.
ನೀವೇನಾದರೂ ಅವ್ರಿಗೆ ಹೋಗಿ ಭೇಟಿಯಾಗಿದ್ದೀರಿ?
ನಾವು ವಾರ್ಡ್ ಮೆಂಬರಿಗೆಲ್ಲ
ವಾರ್ಡ್ ಮೆಂಬರ್ಗಳಿಗೆ ಪ ಮನ ಗಮನಕ್ಕೆ ತಂದಿದ್ದೇವೆ.
ಇದ್ದೀವಿ.
ವಾರ್ಡ್ ಮೆಂಬರ್ ಅವರು ಇಂಜಿನಿಯರ್ ಅವರು ಕರ್ಕೊಂಬಂದು ನಾ ತೋರ್ಸನ ತಂದಿದ್ದರೆ ಅವ್ರು ಯಾರೂ ಇನ್ನೂವರೆಗೆ ಇಲ್ಲಿವರೆಗೆ ಯಾರೂ ಬಂದಿಲ್ಲ.
ಇನ್ನು
ಅಷ್ಟು ನಿಮಗೆ ಪಾದಚಾರಿಗಳಿಗಾಗಲಿ ಅಥವಾ ವಾಹನಚಾರಿಗಳಿಗಾಗಲಿ ಎಲ್ಲ ರೀತಿಯಿಂದ ತೊಂದರೆ ಅದ.
ತೊಂದರೆ ಅದ. ಪಾದಚಾರಿಗಳು ಮತ್ತು ವಾಹನ ಚಾಲಕರಿಗೆ ಭಾಳಷ್ಟು ತೊಂದರೆಯಾಗಿ ಮುಂದಾಗುವಂಥ ಅನಾಹುತವನ್ನು ತಪ್ಪಿಸಲಿಕ್ಕೆ ತಾವು ಬೇಗನೆ ಈ ರಸ್ತೆಯನ್ನು ಕ್ರಮ ಕೈಗೊಳ್ಬೇಕಂತ ತಿಳ್ಕೊಂಡು ತಮ್ಮ ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ತೇವೆ.
ಮೇಲಾಗಿ ಮೇಲಾಗಿ ಶಾಲೆಗೆ ಹೋಗುವ ಮಕ್ಕಳಿಗೆ ಬಹಳ ತೊಂದರೆ ಆಗೈತ್ರಿ. ಇಲ್ಲಿಂದ ಸಾಕಷ್ಟು ಜನ ಮಕ್ಕಳು ಬಿದ್ದಿದ್ದಾರೆ, ಅವ್ರ ಪಾಲಕರು ಬಿದ್ದಿದ್ದಾರೆ. ಈಗ ಏನು ಅನಾಹುತ ಅಂದ್ರೆ ದೀಪದ ಕೆಳಗೆ ಇದ್ದಿದ್ದಂಗೆ ಇಲ್ಲೇ ತಾಲೂಕು ಆಡಳಿತ ಇದ್ರು ಭೀ ಅವರು ಸಹ ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ದಯವಿಟ್ಟು ಇದ್ರ ಬಗ್ಗೆ ಸಂಬಂಧಪಟ್ಟ ಇಲಾಖೆಯವರು ಶೀಘ್ರ ಈ ರಸ್ತೆ ನಿಮ್ಮ ರಸ್ತೆ ನಿರ್ಮಾಣ ಅನ್ಕ ದೂರ ಇರಲಿ, ಇದ್ರ ಬಗ್ಗೆ ನಮ್ಮ ಮೊಹರಮ್ಮರೇ ಖಡಕರೆ ಹಾಕಿ ನಮ್ಗೆ ನಡೆದಾಡುವ ವಸ್ತು ವ್ಯವಸ್ಥೆ ಏನಾದರೂ ಮಾಡಿಕೊಡ್ಬೇಕಾಗಿ ನಮ್ಮ ಟಿ ಟಿ ಎಮ್ ಸಿ ಅಧಿಕಾರಿಗಳಿಗೆ, ಜಲಮಂಡಳಿ ಅಧಿಕಾರಿಗಳಿಗೆ ಹಾಗೂ ತಾಲೂಕಾ ಆಡಳಿತದವರಿಗೆ ನಾವು ವಿನಂತಿಸಿಕೊಳ್ಳುತ್ತೇವೆ.
ಮತ್ತೆ ಯಾರು?
Bureau report Amit Madiwal, U K twenty seven Kannada news, Hukkeri.